ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ತುಂಬ ಜನ ಸರ್ ಇದಕ್ಕೆ ಸಂಬಂಧಪಟ್ಟಂಥ ಏನಾದರೂ ಸುತ್ತೋಲೆ ಇಲಾಖೆಯಿಂದ ಬಿಡುಗಡೆ ಆಗಿದೆಯಾ ಅಂತ ಕೇಳಿದ್ದಾರೆ. ಸೊ ಏನಕ್ಕೆ ಅವರೆಲ್ಲ ಈಗ ಕೇಳಿದ್ರೆ ಅಂದರೆ, ಬಟ್ ಲಾಸ್ಟ್ ಫ್ಯೂ ಡೇಸಿಂದ ನಿಮಗೆಲ್ಲ ಒಂದಷ್ಟು ಇನ್ಫಾರ್ಮೇಷನ್ಸ್ ಪ್ರೊವೈಡ್ ಆಗ್ತಾಯಿದೆ. That is ಅದನ್ನು ಹೈಸ್ಕೂಲ್ ಹುದ್ದೆಗಳನ್ನು ಕೂಡ ಕರಿಬೇಕು ಅಂತಕ್ಕಂಥದ್ದು ಸರ್ಕಾರದ ಮುಂದಿದೆ ಈಗ. ಸೊ ಜಿ ಪಿ ಟಿಯ ಹದಿನೈದು ಸಾವಿರ ಪೋಸ್ಟಲ್ಲಿ ಖಾಲಿಳ್ಕೊಂಡಿರ್ತಕ್ಕಂಥ ಹುದ್ದೆಗಳನ್ನು ಈ ಹೈಸ್ಕೂಲ್ ಡಿವಿಷನ್ಗೆ ಅದನ್ನು ಕ್ಲಬ್ ಮಾಡಿ ಅಥವಾ ಒಂದು ಆ್ಯಡಪ್ ಮಾಡಿ ಒಂದಷ್ಟು ಹುದ್ದೆಗಳನ್ನು ಮಾಡಿ ಈಗ ಅದನ್ನು ನೋಟಿಫಿಕೇಷನ್ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ ಅಂತ ಎಜುಕೇಷನ್ ಮಿನಿಸ್ಟರ್ ಕಡೆಯಿಂದ ಒಂದಷ್ಟು ಮಾಹಿತಿಗಳು ಬರ್ತಾ ಇದೆ. ಈಗ ಕೆಲವೊಂದು ಅಧಿಕಾರಿಗಳಿಂದಲೂ ಕೂಡ ಅದು ಮಾಹಿತಿ ಬರ್ತಾ ಇದೆ. ಆ ಎಲ್ಲ ಅಪ್ಡೇಟ್ಸು ಈಗಾಗಲೇ ನೀವು ನೋಡಿದಿರ. ಬಟ್ ಈ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿ ಇದುವರೆಗೂ ಹೊಸದಾದ ಸುತ್ತೋಲೆಗಳು ಬಿಡುಗಡೆ ಆಗಿರೋದಿಲ್ಲ, ಅದಂತೂ ನಿಮಗೆ ಸ್ಪಷ್ಟ ಮಾಡ್ತಾ ಇದ್ದೀನಿ. ಸೊ ಈ ಬಿಗಿನಿಂಗಲ್ಲೇ. ಬಟ್ ಕೊನೆಯ ಸುತ್ತೋಲೆ ಯಾವಾಗ ಬಿಡುಗಡೆ ಆಗಿತ್ತು ಈ ಒಂದು ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಹಾಗೆಯೇ ಆ ಸುತ್ತೋಲೆಯಲ್ಲಿ ಏನು ಹೇಳಿದ್ರು ಅಂತ ನಿಮ್ಗೆ ಹೇಳ್ಬಿಡ್ತೀನಿ ನಾನು. ನೋಡಿ, ಅದಕ್ಕೋಸ್ಕರ ಈ ಒಂದು ಸುತ್ತೋಲೆಯನ್ನು ಸಿಗ ಅಲ್ಲಿ ಇಲ್ಲಿ ಹುಡುಕಿ ವೆಬ್ಸೈಟಲ್ಲಿ ಸರ್ಚ್ ಮಾಡಿ ಹೆಂಗೋ ಏನೋ ಸಿಕ್ತು ನನಗೆ ಇದು. ನೋಡಿ, ಸಬ್ಜೆಕ್ಟ್ ಏನು ಮೆನ್ಷನ್ ಮಾಡಿದ್ದಾರೆ ಮೊದಲು ಡೇಟ್ ನೋಡೋಣ ಈಗ. ನೋಡಿ, ರೈಟ್ ಸೈಡಲ್ಲಿ so I am going to mark it the date and here we go. ನೋಡಿ, ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿರತಕ್ಕಂಥ ಸುತ್ತೋಲೆ ಇದು. ಸೊ ಹಾಗೆಯೇ ಸ್ಕಾಲಪ್ ಮಾಡೋಣ ಈಗ. ಸಬ್ಜೆಕ್ಟಲ್ಲಿ ಭಾಳ ಪ್ರಮುಖವಾಗಿ ಏನು ಒಂದು ಸಬ್ಜೆಕ್ಟನ್ನು ಮೆನ್ಷನ್ ಮಾಡಿದ್ದಾರೆ ನೋಡಿ, ಇಲ್ಲಿದೆ ನೋಡಿ. ಇಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಮಾಡುವ ಬಗ್ಗೆ ಮತ್ತು ಪರೀಕ್ಷೆ ನಡೆಸುವ ಬಗ್ಗೆ, ರಿಕ್ರೂಟ್ಮೆಂಟ್ ಮಾಡ ಮಾಡ್ತಕ್ಕಂಥ ವಿಚಾರದ ಬಗ್ಗೆ ಮತ್ತು ಎಕ್ಸಾಮನ್ನು ಈ ಒಂದು ರಿಕ್ರೂಟ್ಮೆಂಟ್ಗೆ ಕಂಡಕ್ಟ್ ಮಾಡ್ತಾ ಇರತಕ್ಕಂಥ ಬಗ್ಗೆ ಅಂತ ಹೇಳಿದ್ದಾರೆ. ಇನ್ನು ಉಳಿದಂತೆ ಇದ್ರ ಬಗ್ಗೆ ಪೂರಕವಾದಂಥ ವಿವರಗಳು ಈ ಕೆಳಕಂಡಂಗಿದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆಯಲ್ಲಿ ನೋಡಿ ಈ ಥರ ಕ್ಲಿಯರ್ ಕಟ್ ಹೇಳಿರ್ತಕ್ಕಂಥ ಒಂದು ಸುತ್ತೋಲೆ ಬರಬೇಕು ಯಾವುದೇ ರಿಕ್ರೂಟ್ಮೆಂಟ್ ಆಗಬೇಕಾದ್ರೂ. ಶಿಕ್ಷಣ ಇಲಾಖೆಯಲ್ಲಿ ಪ್ರೌಢಶಾಲಾ ಸಹಶಿಕ್ಷಕರ ಕೊರತೆ ಇದ್ದು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಶಿಕ್ಷಕರ ನೇಮಕಾತಿಗೆ ಪರೀಕ್ಷೆಯನ್ನು ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಕೊನೆಯ ವಾರದಂದು ನಡೆಸಲು ರಾಜ್ಯದ ಎಲ್ಲ ಉಪನಿರ್ದೇಶಕರುಗಳಿಗೆ ಕರೆ ಮಾಡಿ ತಿಳಿಸಿರುತ್ತಾರೆ. ನೋಡಿ, ಒಂಬತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುತ್ತೋಲೆಯನ್ನು ಬಿಡುಗಡೆ ಮಾಡ್ತಾರೆ. ಹನ್ನೆರಡನೇ ತಿಂಗಳಲ್ಲೇ ಇದಕ್ಕೆ ಹೆಂಗಾದರೂ ಮಾಡಿ ಎಕ್ಸಾಮ್ ಮಾಡಬೇಕು ಅಂತಲೂ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ ಅವಾಗ. ಸೊ ಎಲ್ಲರಿಗೂ ಕೂಡ ಮೌಖಿಕವಾಗಿ ಕಾಲ್ ಮಾಡೋದಲ್ಲದೆ ಈ ಥರ ನೋಟಿಫಿಕೇಷನ್ ಅಥವಾ ಒಂದು ಸುತ್ತೋಲೆಯನ್ನು ಅವರಿಗೆ ಬಿಡುಗಡೆ ಮಾಡಿ ಹೇಳಿರ್ತಾರೆ. ಈ ಹಿನ್ನೆಲೆಯಲ್ಲಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಯನ್ನು ಜಿಲ್ಲಾ ಹಂತದಲ್ಲಿ ಮತ್ತು ಜೊತೆಗೆ ವಿಭಾಗ ಹಂತದಲ್ಲಿ ಮೇಲ್ವಿಚಾರಣೆ ಮಾಡಲು ತಿಳಿಸಲಾಗಿದೆ. ನೋಡಿ, ಜಿಲ್ಲಾ ಹಂತದಲ್ಲಿ ಸೂಪರ್ವೈಸ್ ಮಾಡಲಿಕ್ಕೆ ಹಾಗೆಯೇ ಡಿವಿಷನ್ ಸ್ಟೇಜಲ್ಲಿ ಸೂಪರ್ವೈಸ್ ಮಾಡಲಿಕ್ಕೆ ಅವರು ಡೈರೆಕ್ಷನ್ಸನ್ನು ಪಾಸ್ ಮಾಡಿರ್ತಾರೆ. ನೋಡಿ, ಭಾಳ ಪ್ರಮುಖವಾಗಿ ಈಗೆಲ್ಲ ನಮಗೆ ತುಂಬ ಜನ ಕೇಳ್ತಾರೆ, ಸರ್ ಈ ಸಬ್ಜೆಕ್ಟಿಗೆ ಎಷ್ಟು ಮಾಡ್ತಾರೆ, ಸೈನ್ಸ್ಗೆ ಎಷ್ಟು ಮಾಡ್ಬೋದು, ಇಂಗ್ಲೀಷ್ಗೆ ಎಷ್ಟು ಮಾಡ್ಬೋದು, ಅಥವಾ ಈ ಆರ್ಟ್ಸ್ ಅವ್ರಿಗೆ ಎಷ್ಟು ಹುದ್ದೆಗಳು ಈಗ ಅಲಾಟ್ ಆಗಿರುತ್ತೆ. ಸೊ ಈ ರೀತಿಯಾದಂಥ ಕೆಲವೊಂದು ಪ್ರಶ್ನೆಗಳನ್ನು ಈಗ ತುಂಬ ಜನ ಕೇಳ್ತಾ ಇರ್ತಾರೆ. ಒಂದು ಕ್ವಶನ್ಸ್ಗೆ ಏನಾಗುತ್ತೆ, ಬ್ಲೈಂಡಾಗಿ ಹೇಳಲಿಕ್ಕಾಗಲ್ಲ. ಬಟ್ ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಟ್ಟಿದ್ದಂಥ ಈ ಸುತ್ತೋಲೆಯಲ್ಲಿ ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಹುದ್ದೆಗಳು ಅಲಾಟ್ ಆಗಿದೆ ಅಂತ ನೀಟಾಗಿ ಕ್ಲಾಸಿಫಿಕೇಷನ್ ಮಾಡಿದರು. ನೋಡಿ, ಇದೇ ರೀತಿಯಾದಂಥ ಒಂದು ಕ್ಲಾಸಿಫಿಕೇಷನ್ ಇರ್ತಕ್ಕಂಥ ಸುತ್ತೋಲೆ ಬಂದುಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಸಬ್ಜೆಕ್ಟ್ಗೆ ಎಷ್ಟು ಅಂತ. ನೋಡಿ, ಆವಾಗ ಸುತ್ತೋಲೆ ಆದಾಗ ಎರಡು ಸಾವಿರದ ಇನ್ನೂರು ಸಹ ಶಿಕ್ಷಕ ಹುದ್ದೆಗಳಿಗೆ ನೇಮಕಾತಿ ಮಾಡಲಾಗುವುದು ಅಂತ ಹೇಳಿದ್ರು. ನೋಡಿ, ಎಷ್ಟು ಎರಡು ಸಾವಿರದ ಇನ್ನೂರಕ್ಕೆ ಮಾಡಬೇಕು ಅಂತ ಅವಾಗ ಹೇಳಿದರು. ನೋಡಿ, ಅದರಲ್ಲಿ ಸಬ್ಜೆಕ್ಟ್ ವೈಸ್ ಕ್ಲಾಸಿಫಿಕೇಷನ್ ಆಗಿದೆ. ಇಲ್ಲಿ ಪಿ ಸಿ ಎಮ್ಗೆ ಎಂಟುನೂರ ಇಪ್ಪತ್ತಾರು ಹುದ್ದೆಗಳು, ಸಿ ಬಿ ಝೆಡ್ ಏಳ್ನೂರ ಹನ್ನೆರಡು, ಕಲಾ ಒಂಬೈನೂರ ಹತ್ತು, ಹಿಂದಿ ನಾನ್ನೂರ ಇಪ್ಪತ್ತು, ಮತ್ತು ಭಾಷೆಗಳು ಕನ್ನಡ ಮತ್ತು ಇಂಗ್ಲೀಷ್ ಬೋಧಿಸುವ ಬಾ ಹಿಂದಿ ನಾನ್ನೂರ ಇಪ್ಪತ್ತು, ಹಾಂ ಕನ್ನಡ ಮತ್ತು ಇಂಗ್ಲೀಷ್ ಬೋಧಿಸುವ ಮಾಧ್ಯಮ ಕನ್ನಡ ಮತ್ತು ಉರ್ದು ಆಯಾ ಜಿಲ್ಲೆಯ ಉಪನಿರ್ದೇಶಕರುಗಳು ಮೇಲ್ವಿಚಾರಣೆಯನ್ನು ಮಾಡಬೇಕೆಂದು ಈ ಸುತ್ತೋಲೆಯನ್ನು ಈ ಸುತ್ತೋಲೆ ಹೊರಡಿಸಲು ಸೂಚಿಸಿದೆ ಅಂತ ಹೇಳಿದ್ದಾರೆ. ನೋಡಿ, ಯಾರಿಗೆ ಈ ಪ್ರತಿಯನ್ನು ಅಡ್ರೆಸ್ ಮಾಡಿದ್ದಾರೆ? ಅಪಾರ ಆಯುಕ್ತರು, ವಿಭಾಗೀಯ ಶಿಕ್ಷಣ ಇಲಾಖೆ, ಬೆಂಗಳೂರು, ಮೈಸೂರು, ಗುಲ್ಬರ್ಗ, ಬೆಳಗಾಮು. ಇನ್ನು ರಾಜ್ಯದ ಎಲ್ಲ ಡಿ ಡಿ ಪಿ ಕಚೇರಿಗಳಿಗೆ ಕೊಟ್ಟಿದ್ದಾರೆ. ಇನ್ನು ಅಪಾರ ಆಯುಕ್ತರು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಇವೆಲ್ಲ ಕೂಡ ಅವಾಗ ಇನ್ನೂ ಶಾಲಾ ಸಾಕ್ಷರತೆ ಮತ್ತು ಇಲಾಖೆ ಅಂತ ಆಗಿರಲಿಲ್ಲ, ಬೇರೆ ಗೌರ್ಮೆಂಟ್ ಇದ್ದಾಗ ಬಿಟ್ಟಿದ್ದಂಥ ಒಂದು ಸುತ್ತೋಲೆ ಇದು. ಅರ್ಥ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯ ಸುತ್ತೋಲೆಗಳು ಬರಬೇಕಿದು. ಯಾಕಂದರೆ ತುಂಬ ಜನ ಪಾಪ ಕೇಳಿದ್ರು ಅಂತ ಹೇಳ್ತಾ ಇರೋದು. ಕೊನೆಯ ಕಡೆಯ ಸುತ್ತೋಲೆ ಯಾವಾಗ ಬಿಡುಗಡೆ ಆಗಿತ್ತು ಸರ್, ಯಾಕೆ ಇಷ್ಟು ಡಿಲೇ ಆಗಿದೆ ಅಂತ ಕೇಳಿರಲ್ಲ. ಬಟ್ ಯಾಕೆ ಡಿಲೇ ಆಯಿತು ಅಂತ ನಮಗಂತೂ ಗೊತ್ತಿಲ್ಲ ಇದು. ನೋಡಿ, ಅಲ್ಲಿ ಒಂಬತ್ತನೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಥರ ಸುತ್ತೋಲೆ ಆಗಿಬಿಟ್ಟು ಹನ್ನೆರಡನೇ ತಿಂಗಳಿಗೇನೆ ಎಕ್ಸಾಮ್ ಕಾಲ್ಫರ್ ಮಾಡಬೇಕು ಅಂತ ಅಂದ್ಕೊಂಡು, ಬಟ್ ಮಾಡೋಕ್ಕಾಗಲಿಲ್ಲ. ಅದು ಅದು ಹಂಗೆ ಒಂಥರ ಸ್ಲೋ ಡೌನ್ ಆಗಿಬಿಡ್ತು. ಅದು ಇಲ್ಲಿವರೆಗೂ ಮತ್ತೆ ಅದು ಪ್ರಾಸೆಸ್ ಮಾಡಲೇ ಇಲ್ಲ. ಬಟ್ ಏನಕ್ಕೆ ಏನು ಎತ್ತ ಅಂತಂದೇ ನಾನು ಅರ್ಥ ಆಗಲಿಲ್ಲ ಅದು. ಸೊ ಹಾಗಾಗಿ ಅಟ್ಲೀಸ್ಟ್ ಈಗಲಾದರೂ ಮಾಡಿದ್ರೆ ಸಮ್ವೇರ್ I think mainly ಹೆಂಗೋ ಏನೋ ಈಗ G P T I think late ಆದರೂ ಕೂಡ ಕಾಲಕ್ಕೆ ಕಾಲಕ್ಕೆ ಒಂದು ಎರಡು ಮೂರು ಸಲ ಈಗ ಮಾಡಿದ್ದಾರೆ ಈಗ. ಬಟ್ ಇದೇ ಥರ ಈಗ ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಅಂತೂ ತುಂಬ ವರ್ಷಗಳೇ ಆಗ್ಬಿಡ್ತು ಈಗ. ಅದನ್ನಾದರೂ ಮಾಡಬೇಕು ಅಂತಕ್ಕಂಥದ್ದು ಸೊ ರಾಜ್ಯದ ಹಲವಾರು ಈ ಪ್ರೌಢಶಾಲಾ ಶಿಕ್ಷಕ ಆಕಾಂಕ್ಷಿಗಳ ಒಂದು ಒಂದು ಡಿಮಾಂಡ್ ಇದೆ. ಮತ್ತು ಅವರ ವಿಶಸ್ ಕೂಡ ಅದೇನೇ ಈಗ. ಯಾಕಂದರೆ ಏಜ್ ಹೋಗ್ತಾ ಇರ್ತದೆ ಎಲ್ಲ, ಯಾಕೆ ಇವೆಲ್ಲ ಸಮಸ್ಯೆಗಳಾಗಬೇಕು, ಒಂದು ಸರ್ಟೆನ್ ಏಜ್ ಅಂತ ಇರುತ್ತೆ, ಅಷ್ಟರೊಳಗಡೆ ಅಪಾಯಿಂಟ್ ಆಗಬೇಕು, ಎಕ್ಸಾಮ್ ಬರೀಬೇಕು, ಹಿಂಗೆಲ್ಲ ಒಬ್ಬೊಬ್ರಿಗೂ ಒಂದೊಂದು ರೀತಿಯ ಒಂದು ಅಭಿಲಾಷೆಗಳಿರುತ್ತೆ, ಅವ್ರಿಗೆ ಡಿಸೈರ್ಸ್ ಇರುತ್ತೆ, ಒಂದು ಗೋಲ್ಸ್ ಅಂತ ಇರುತ್ತೆ. ಅವೆಲ್ಲ ಫುಲ್ಫಿಲ್ ಆಗಬೇಕು ಅಂದರೆ ಕಾಲಕ್ಕೆ ಕಾಲಕ್ಕೆ ಆಗಬೇಕು. ಹಾಗಾಗಿ ಯಾರೆಲ್ಲ ಒಂದು ಕಡೆಯ ಸುತ್ತೋಲೆ ಯಾವಾಗ ಬಿಡುಗಡೆ ಆಗಿತ್ತು, ಅಲ್ಲಿ ಏನು ಹೇಳಿದ್ರು ಅನ್ನೋರಿಗೆ ನಾನು ಈ ಸುತ್ತೋಲೆಯನ್ನು ಇಟ್ಕೊಂಡು ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಧನ್ಯವಾದ ಇಷ್ಟೊತ್ತು ಈ ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ.